ಇವತ್ತಿನ ವಿಡಿಯೋದಲ್ಲಿ parents ಮಕ್ಕಳಿಗೋಸ್ಕರ ಮನೆಯಲ್ಲಿ ರೂಲ್ಸ್ ಹೇಗೆ ಸೆಟ್ ಮಾಡ್ಬೋದು ಮತ್ತು ಅದನ್ನ ಎನ್ಫೋರ್ಸ್ ಮಾಡೋದು ಹೇಗೆ ಅಂತ ಕಲಿಯೋಣ. ಮಕ್ಕಳು ಯಾವಾಗ ಟೀನೇಜಿಗೆ ಎಂಟರ್ ಆಗ್ತಾರೋ, ಅಂದ್ರೆ ಹೈಸ್ಕೂಲು ಮತ್ತೆ ಅಲ್ಲಿಂದ ಹಿಡಿದು ಕಾಲೇಜ್ವರೆಗೆ, ಅವರಿಗೆ ಒಂದು ರೀತಿ ಆಟಾನಮಿ ಬರ್ಲಿಕ್ಕೆ ಶುರು ಆಗುತ್ತೆ. ಅವರಿಗೂ ನಮ್ಮ ಮಾತು ಯಾರು ಕೇಳಬೇಕು, ನಾನು ನನ್ಗೆ ಬೇಕು ಯಾವ ರೀತಿ ಬೇಕು ಆ ರೀತಿ ಇರಬೇಕು, ನನ್ನ ರೂಲ್ಸ್ ನಡಿಬೇಕು ಅಂತ ಹೇಳಿ ಒಂದು ಭಾವನೆ ಇರ್ತದೆ. parents ಏನು ಮಕ್ಕಳಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೇಕಂತ ಹೇಳಿ ರೂಲ್ಸ್ ಹಾಕಲ್ಲ. parents ಲಾಂಗ್ ಟರ್ಮ್ ಯೋಚನೆ ಮಾಡ್ತಾರೆ. ಸೊ ಲಾಂಗ್ ಟರ್ಮ್ ಗೋಲ್ಸ್ ಯಾವ ರೀತಿ ಇರಬೇಕು, ಆ ರೀತಿ ಮಕ್ಕಳು ಅಷ್ಟು ಓದಬೇಕು, ಏನೆಲ್ಲ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಫ್ರೆಂಡ್ಸ್ ಜೊತೆಗೆ ಹೊರಗಡೆ ಹೋಗೋದನ್ನು ಸ್ವಲ್ಪ ಕಟ್ ಡೌನ್ ಮಾಡಿ ವಿದ್ಯಾಭ್ಯಾಸ ಕಡೆ ಜಾಸ್ತಿ ಗಮನ ಕೊಡ್ಬೇಕಂತ ಅವ್ರ ಆಸೆ ಇರ್ತದೆ. ಸೊ ಹೇಗೆ ನಾವು ಇಲ್ಲಿ ಒಂದು ಕಾಂಪ್ರಮೈಸ್ ಸಿಚುವೇಶನ್ಗೆ ರೀಚ್ ಆಗಿ ಮಕ್ಕಳು ಫ್ಯೂಚರಲ್ಲೂ ಕೂಡ ಎಫೆಕ್ಟ್ ಆಗಬೇಕು ಮತ್ತೆ ಮನೆ ವಾತಾವರಣನೂ ಹಾಳಾಗಬಾರ್ದು. ಅಂದ್ರೆ ಜಗಳ ಆಗೋದು, ಏನಾದ್ರೂ ಒಂದು ಮಾತಿಗೆ ನೋವು ಆಗೋದು, ಅದೆಲ್ಲ ಆಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು ಅಂತ ಇವತ್ತೇ ಸ್ಟೆಪ್ ವೈಸ್ ಹೇಳ್ತೀನಿ. ಫಸ್ಟ್ ಸ್ಟೆಪ್ ರೂಲ್ ಸೆಟ್ಟಿಂಗ್ ಅಲ್ಲಿ ನೆನ್ಪಿಟ್ಕೊಳ್ಳಿ. ನೀವು ನಿಮ್ಮ ಮಕ್ಕಳ ಜೊತೆಗೆ ಒಂದು ಶಾಂತವಾದ ವಾತಾವರಣದಲ್ಲಿ ಏನಾದ್ರೂ ಒಂದು ಸ್ನ್ಯಾಕ್ ಐಟಮ್ಸ್ ತಗೊಂಡು ಕೂತ್ಕೊಂಡು ನಮ್ಮ ಮನೆ ವಾತಾವರಣನ ಇನ್ನೂ ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ಹೇಳಿ ಈ ಚರ್ಚೆಯನ್ನ ಸ್ಟಾರ್ಟ್ ಮಾಡಿ. ಆವಾಗ ನಿಮ್ಗೆ ಏನಾದ್ರೂ ಒಂದು ಮನಸ್ಸಿಗೆ ನೋವು ಕೊಡುವಂತ ಏನಾದ್ರು ಸಂಗತಿ ನಡೀತಾ ಇದ್ರೆ ಅದ್ರ ಬಗ್ಗೆ ಹೇಳಿ, ಅವರಿಗೂ ಕೇಳಿ, ಅವರಿಗೂ ಅವ್ರ ಇಮೋಷನ್ಸ್ ನೀವು ಕೇಳ್ತಾ ಇದ್ದೀರಿ ಅಂತ ಹೇಳಿ ಅವರಿಗೆ ಒಂದು ಆ ಭಾವನೆ ಬರಬೇಕು ಮತ್ತು ನೀವು ವ್ಯಾಲ್ಯೂ ನಿಜವಾಗಿ ಕೊಡಬೇಕು. ಸೆಕೆಂಡ್ ಆಗಿ ರೂಲ್ ಸೆಟ್ ಮಾಡುವಾಗ ಅವ್ರಿಗೆ ಹೇಳಿ, ರೂಲ್ ಸೆಟ್ ಮಾಡೋದಂದ್ರೆ ಅದೇನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಮಾಡ್ತಾ ಇರೋದಲ್ಲ. ರೂಲ್ಸ್ ಇರೋದು ಯಾರಿಗಾದ್ರೂ ಸೇಫ್ಟಿ ಇರ್ಲಿಕ್ಕೆ, ರೆಸ್ಪೆಕ್ಟ್ ಇರ್ಲಿಕ್ಕೆ, ನೆಮ್ಮದಿ ಇರ್ಲಿಕ್ಕೆ. ಉದಾಹರಣೆಗೆ ಹೇಳ್ತೀನಿ, ಈಗ ಒಂದು ಕ್ರಿಕೆಟ್ ಮ್ಯಾಚ್ ಇದೆ ಅಂತ ತಿಳ್ಕೊಳ್ಳಿ. ಕ್ರಿಕೆಟ್ ಮ್ಯಾಚ್ ಅಲ್ಲಿ ಬೌಂಡ್ರಿಯಲ್ಲಿ ಅಂತ ಸೆಟ್ ಇಲ್ಲ, ಕ್ರೀಸಲ್ಲಿ ಅಂತ ಬ್ಯಾಟ್ಸ್ಮನ್ ಎಲ್ಲಿ ನಿಲ್ಬೇಕಂತ ಗೊತ್ತಿಲ್ಲ, ಒಂದು ಓವರ್ ಅಲ್ಲಿ ಎಷ್ಟು ಬಾಲ್ಸ್ ಯಾವ ಬೌಲರ್ ಹಾಕ್ಬೇಕಂತ ಏನ್ ಸೆಟ್ ಇಲ್ಲ, ಅಂಪೈರಿಗೆ ಯಾವ್ದು ರೂಲ್ಸು ಗೊತ್ತಿಲ್ಲ. ಆವಾಗ ಈ ಇಂಥ ಒಂದು ಮ್ಯಾಚ್ ಅಲ್ಲಿ ಎಲ್ಲರಿಗೂ ಆಡ್ಲಿಕ್ಕೆ ಖುಷಿ ಆಗತ್ತಾ ಅಥವಾ ಜಗಳ ಜಾಸ್ತಿ ಆಗತ್ತೆ? ಆಬ್ವಿಯಸ್ಲಿ ಯಾವಾಗ ರೂಲ್ಸ್ ಸೆಟ್ ಇಲ್ಲ ಆವಾಗ ಯಾವ ಆಟನೂ ಆಡ್ಲಿಕ್ಕೆ ಆಗಲ್ಲ. ಅಂದ್ರೆ ಅದೇ ರೀತಿ ಮನೆಯಲ್ಲಿ ಕೂಡ ರೂಲ್ಸ್ ಹಾಕೋದು ಸೇಫ್ಟಿಗೋಸ್ಕರ, ನೆಮ್ಮದಿಗೋಸ್ಕರ, ರೆಸ್ಪೆಕ್ಟ್ಗೋಸ್ಕರ. ಸೊ ನಿಮ್ಮ ಲಾಂಗ್ ಟರ್ಮ್ ಗೋಲ್ಸು ಏನಿದೆ ಅಂತ ಹೇಳಿ ನಿಮ್ಮ ಮಕ್ಕಳ ಜೊತೆ ಕೂತ್ಕೊಂಡು ನೀವು ಡಿಸ್ಕಸ್ ಮಾಡಿದಾಗ ನಮಗೆ ಏನಾದ್ರು ವಿದ್ಯಾಭ್ಯಾಸದಲ್ಲಿ ಈ ಡಿಗ್ರಿ ಸಿಗಬೇಕು ಅಥವಾ ಇಂಥ ಒಂದು ಜಾಬಿಗೆ ಏನ್ ಮಾಡಬೇಕು, ಹಾಗಾದ್ರೆ ಏನೇನೆಲ್ಲ ಬೇಕು, ಏನು ಮಾಡಿಫಿಕೇಶನ್ ಬೇಕು ಅಂತ ಹೇಳಿ ಕೂತ್ಕೊಂಡು ಅವರು ಒಳ್ಳೇದೋಸ್ಕರ ಅಂತ ಹೇಳಿ ಅವರಿಗೆ ಹೇಳಿ, ಇದು ಕಂಟ್ರೋಲಿಗಲ್ಲ, ಇದು ಸೇಫ್ಟಿಗೆ, ಲಾಂಗ್ ಟರ್ಮ್ ಅಚೀವ್ಮೆಂಟಿಗೆ, ಆ ರೀತಿ ಮಾತಾಡಿ. ಸೊ ಫಸ್ಟು ಏನೇನೆಲ್ಲ ನಿಮಗೆ ಇಷ್ಟ ಇಲ್ಲ ಅದನ್ನು ಡಿಸ್ಕಸ್ ಮಾಡಿ, ಅವರು ಕೂಡ ಹೇಳ್ತಾರೆ. ಏನಾದ್ರೂ ಒಂದು ಕಾಮನ್ ಗ್ರೌಂಡ್ ಒಂದು ಅಥವಾ ಎರಡು ರೂಲ್ಸ್ ಇಂದ ಸ್ಟಾರ್ಟ್ ಮಾಡಿ. ಅದನ್ನ ಮುರಿದ್ರೆ ಏನ್ ಮಾಡಬೇಕು, ಸೊ ಅದನ್ನು ಕೂಡ ನೆಗೆಟಿವ್ ಕಾನ್ಸಿಕ್ವೆನ್ಸಸ್. ಇದು ಈ ರೂಲ್ ಉದಾಹರಣೆಗೆ ಎಂಟು ಗಂಟೆ ಆದ್ಮೇಲೆ ಮನೆಯಿಂದ ಆಚೆ ಇರಬಾರ್ದು, ಓದ್ತಾ ಇರ್ಬೇಕು, ಮನೆಯಲ್ಲಿ ಸ್ಟಡೀಸ್ ಮಾಡ್ಬೇಕಂತ ನಿಮ್ದು ಏನಾದ್ರೂ ಇದ್ರೆ ರೂಲು, ನೀವು ಅವ್ರ ಹತ್ರನೇ ಕೇಳಬೇಕು, ಇದನ್ನು ಮುರಿದ್ರೆ ಏನ್ ಮಾಡೋದು. ಸೊ ಈ ನೆಗೆಟಿವ್ ಕಾನ್ಸಿಕ್ವೆನ್ಸ್ ಏನಿದೆಯಲ್ಲ ಇದು ಅವರೇ ಹೇಳ್ಬೇಕು. ನೀವು ಹೇಳಿದ್ರೆ ಅದು ಒಂದು ರೀತಿ ಪನಿಷ್ಮೆಂಟ್ ಆಗುತ್ತೆ. ಸೊ ಅವ್ರು ಹೇಳ್ಬೋದು, ಉದಾಹರಣೆಗೆ ವೈಫೈ ಆಕ್ಸೆಸ್ ಕಡಿಮೆ ಮಾಡಿ, ಅಥವಾ ಫ್ರೆಂಡ್ಸ್ ಜೊತೆಗೆ ಹೊರಗಡೆ ಹೋಗೋದನ್ನ ಸ್ಟಾಪ್ ಮಾಡ್ಬೋದು ಒಂದ್ ದಿನ ಎರಡು ದಿನ, ಅಥವಾ ನೀವು ಪಾಕೆಟ್ ಮನಿ ಏನ್ ಕೊಡ್ತೀರಿ ಅದರಲ್ಲಿ ಕಟ್ ಡೌನ್ ಮಾಡ್ಬೋದು, ಏನಾದರೂ ಒಂದು ಅವರೇ ಹೇಳ್ತಾರೆ. ಸೊ ಅಕಸ್ಮಾತ್ ನೆಕ್ಸ್ಟ್ ಏನಾದರೂ ಅವರು ಈ ರೂಲನ್ನು ಬ್ರೇಕ್ ಮಾಡಿದ್ರೆ ಖಂಡಿತ ನೀವು ಇದನ್ನ ಎನ್ಫೋರ್ಸ್ ಮಾಡಬೇಕು. ಆವಾಗ ಜಗಳ ಮಾಡಬಾರ್ದು, ಜೋರಾಗಿ ಮಾತಾಡಬಾರ್ದು, ಸ್ವೀಟ್ ಆಗಿ ಕೂಡಿಸಿ ಹೇಳಿ. ನಿಮ್ಗೆ ಮನ್ಸಿಲ್ಲ ಅದು ಎನ್ಫೋರ್ಸ್ ಮಾಡೋದು, ಆದ್ರೆ ಇದೊಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದ್ರಿಂದ ಇದನ್ನ ಎನ್ಫೋರ್ಸ್ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಟೈಮ್ ಮಕ್ಕಳು ನಿಮ್ಮ ಮಾತನ್ನ ಕೇಳ್ತಾರೆ ಅಂತ ಹೇಳಿ ನಿಮ್ಗೆ ನಂಬಿಕೆ ಇದೆ. ಮತ್ತೆ ಎಷ್ಟು ಅವರು ನಿಮ್ಮ ಈ ರೂಲ್ಸ್ ಅನ್ನ ಫಾಲೋ ಮಾಡ್ತಾರೆ, ಇದನ್ನ ಅಪ್ಲೈ ಮಾಡ್ತಾರೋ ಅಷ್ಟು ನಿಮ್ಗೆ ನಂಬಿಕೆ ಜಾಸ್ತಿ ಆಗುತ್ತೆ. ನೀವು ಅಷ್ಟು ಇನ್ನೂ ಫ್ರೀಡಮ್ ಕೊಡ್ತೀರಿ. ಯಾಕಂದ್ರೆ ತಂದೆ ತಾಯಿಯವರಿಗೆ ಮಕ್ಕಳ ಮೇಲೆ ನಂಬಿಕೆ ಬಂತು, ಅವರು ತಮ್ಮ ಫ್ಯೂಚರ್ ಬಗ್ಗೆ ಕಾಳಜಿ ಇದೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಯಾವಾಗ ಏನು ಸ್ಯಾಕ್ರಿಫೈಸ್ ಮಾಡ್ಬೇಕು ಮಾಡ್ತಾರೆ ಅಂದ್ರೆ parents ಖಂಡಿತ ಮಕ್ಕಳಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಇದು ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ನಿಮಗೂ ಕೂಡ ರೂಲ್ಸ್ ಅನ್ನ ಸೆಟ್ ಮಾಡೋದು ಇದೆಲ್ಲ ಈಸಿ ಆಗುತ್ತೆ. ಮತ್ತೆ ನೆನ್ಪಿಟ್ಕೊಳ್ಳಿ, ಯಾವ ರೂಲ್ಸು ಪರ್ಮನೆಂಟ್ ಆಗಿರ್ಲಿಕ್ಕೆ ಆಗಲ್ಲ, ಅದನ್ನು ಹೇಳ್ಬೇಕು ನೀವು. Rules will be reviewed from time to time, change ಆಗ್ತಾ ಇರ್ತವೆ. ಅದನ್ನು ಅವ್ರ ಜೊತೆ ಕೂತ್ಕೊಂಡು ಆವಾಗ ಮಾತ್ರ ನೀವು ಚೇಂಜ್ ಮಾಡ್ತೀರಿ. ಸೊ ಈ ರೀತಿ ಮಾಡಿದಾಗ ನಿಮಗೆ ಮನೆಯಲ್ಲಿ ಒಂದು ರೂಲ್ ಸೆಟ್ಟಿಂಗ್ ಈಸಿ ಆಗುತ್ತೆ, ಎನ್ಫೋರ್ಸ್ಮೆಂಟು ಈಸಿ ಆಗುತ್ತೆ, ಮನೆಯಲ್ಲಿ ನೆಮ್ಮದಿನೂ ಇರುತ್ತೆ. ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ವಿಷಯಕ್ಕೆ ಜಗಳ ಮಾಡಿ ಜೋರಾಗಿ ಕಿರ್ಚಾಡಿ ಸೊಲ್ಯೂಷನ್ ಎಂದಿಗೂ ಸಿಗಲ್ಲ. ಕೂಲಂಕುಷವಾಗಿ ಕೂತ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿ ಏನಾದರೂ ಒಂದು ಸೊಲ್ಯೂಷನ್ಗೆ ಬಂದರೆ ಮಾತ್ರ ಈ ಪ್ರಾಬ್ಲಮ್ ಬಗೆಹರಿಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆ ಯಾರಿಗಾದರೂ ಈ ವಿಡಿಯೋ ಅವಶ್ಯಕತೆ ಇದ್ದರೆ ಪ್ಲೀಸ್ ಅವರಿಗೆ ಶೇರ್ ಮಾಡಿ.